ಎಲ್ಲರಿಗೂ ನಮಸ್ಕಾರ. ತಮ್ಮ ಪ್ರೀತಿಯ ಹುಚ್ಚೀರಪ್ಪ ಯೂಟ್ಯೂಬ್ ಮಾಡೋ ನಮಸ್ಕಾರಗಳು. ಸಾಧನೆ ಸಿದ್ಧನಾಗು ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ ಅಂತ ಕೇಳ್ಕೊಳ್ಳುತ್ತಾ, ಇವತ್ತೊಂದು ದಿವಸ ಸಾಧನೆಗೆ ಪೂರ್ವವಾದಂಥ ಕವಿತೆಗಳನ್ನು ತಮ್ಮ ಮುಂದೆ ಪ್ರಸ್ತುತ ಪಡಿಸ್ತಾ ಇದ್ದೀನಿ. ಪ್ರೋತ್ಸಾಹಿಸಿ, ಜೊತೆಗೆ ಈ ಸಾಧನೆಯ ಕವಿತೆಗಳನ್ನು ಕೇಳಿ ತಾವೆಲ್ಲ ನನ್ನನ್ನು ಹಾರೈಸಿ ಅಂತ ಹೇಳ್ತಾ, ಇವತ್ತಿನ ದಿವಸ ಸಾಧನೆ ಪೂರ್ವಕದ ಕವಿತೆಗಳನ್ನು ಈಗ ನಾನೀಗ. ಗೆಲ್ಲಿಸೋರ್ಕಿಂತ ಸೋಲಿಸೋರು ಹೆಚ್ಚು, ಬೆಳೆಸೋರ್ಕಿಂತ ತುಳಿಯೋರೇ ಹೆಚ್ಚು. ಗೆಲ್ಲಿಸೋರ್ಕಿಂತ ಸೋಲಿಸೋರೇ ಹೆಚ್ಚು, ಬೆಳೆಸೋರ್ಕಿಂತ ತುಳಿಯೋರೇ ಹೆಚ್ಚು. ಬೆನ್ನು ತಟ್ಟೋರ್ಕಿಂತ ಬೆನ್ನಿಗೆ ಚೂರಿ ಹಾಕೋರೇ ಹೆಚ್ಚು. ಬೆನ್ನು ತಟ್ಟೋರ್ಕಿಂತ ಬೆನ್ನಿಗೆ ಚೂರಿ ಹಾಕೋರೇ ಹೆಚ್ಚು. ಮೇಲೆತ್ತೋರ್ಕಿಂತ ಮೇಲೆತ್ತೋರ್ಕಿಂತ ಕೆಳಗೆ ತುಳಿಯೋರು ಹೆಚ್ಚು. ಮೇಲೆತ್ತೋರ್ಕಿಂತ ಕೆಳಗೆ ತುಳಿಯೋರು ಹೆಚ್ಚು. ಅದಕ್ಕೆ ನಿನ್ನಷ್ಟಕ್ಕೆ ನೀನಿರು, ನಿನ್ನ ಜಾಣತನವನ್ನು ಬಿಡದಿರು. ನಿನ್ನ ಜಾಣತನವನ್ನು ಬಿಡಿದರೂ ನಿನ್ನತನವನ್ನು ಎಂದೂ ಬಿಟ್ಟುಕೊಡದಿರು. ಸಹನೆ ತೋರು, ಸಾಧನೆ ಮಾಡು, ತಿಳಿದವರ ಎದುರು ನಿಲ್ಲು, ತಿಳಿದವರ ಎದುರು ನಿಲ್ಲು. ಎದುರು ನಿಂತು ಸಾಧನೆ ಎಂಬುದನ್ನು ಏನೆಂಬುದನ್ನು ತೋರಿಸು, ಸಾಧನೆ ಏನೆಂಬುದನ್ನು ತೋರಿಸು ಅಂತ ಹೇಳ್ತಾ ಸಾಧನೆ ಪೂರ್ವಕವಾದಂಥ ಅನೇಕ ಕವಿತೆಗಳನ್ನು ತಮ್ಮ ಮುಂದೆ ದಿನನಿತ್ಯ ತರ್ತಾ ಇದ್ದೀನಿ. ಪ್ರೋತ್ಸಾಹಿಸಿ, ಆಶೀರ್ವಾದ ಮಾಡಿರಿ, ಬೆಳೆಸ್ರಿ ಅಂತ ಕೇಳ್ಕೊಳ್ತಾ ನಾವೆಲ್ಲರೂ ಕೂಡ ಬೆಳೆಯೋಣ. ಸಾಧನೆ ಅದು ಸೋತವರ ಸ್ವತ್ತು, ಅದು ಗೆದ್ದವರ ಸ್ವತ್ತಲ್ಲ. ನಾವೆಲ್ಲರೂ ಕೂಡ ಸಾಧನೆಯ ಹಾದಿಯನ್ನು ಹಿಡಿಯೋಣ, ಸರಿಯಾದ ಗುರಿ ಇಟ್ಕೊಳ್ಳೋಣ, ಗುರಿ ಮುಟ್ಟುವ ದಾರಿಯನ್ನು ಆಯ್ದುಕೊಳ್ಳೋಣ. ನಾವೆಲ್ಲರೂ ಸದೃಢವಾದ ಭಾರತವನ್ನು ಕಟ್ಟೋಣ ಅಂತ ಹೇಳ್ತಾ ತಮ್ಮೆಲ್ಲರೂ ವಂದಿಸಿ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.